ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ರ Centre Point Kannada YouTube channel. ಎಲ್ಲವೂ ಎಲ್ಲರಿಗೂ ಗೊತ್ತಿದೆ, ನವೆಂಬರ್ ವೇಳೆಗೆ ಸಿದ್ದರಾಮಯ್ಯನವರು ತಮ್ಮ ಪಟ್ಟವನ್ನು ಬಿಟ್ಟುಕೊಡ್ತಾರೆ ಎನ್ನುವ ಸುದ್ದಿ ಆಪ್ತ ವಲಯಕ್ಕೂ ಗೊತ್ತಿದೆ, ಸ್ವತಃ ಸಿದ್ದರಾಮಯ್ಯನವರು ಗೊತ್ತಿದೆ ಮತ್ತು DK Shivakumar ಅವರು ಗೊತ್ತಿದೆ. ನವೆಂಬರ್ ವೇಳೆಗೆ ಈಗಿನ DCM ಆಗಿರುವಂತಹ ಶಿವಕುಮಾರ್ ಅವರು ಸಿಎಂ ಆಗಿ ಪದೋನ್ನತಿಯನ್ನು ಹೊಂದ್ತಾರೆ ಮತ್ತು ಪದಗ್ರಹಣ ಹೊಂದ್ತಾರೆ ಅನ್ನುವ ವಿಷಯ ಸಿದ್ದರಾಮಯ್ಯನವರು ಗೊತ್ತಿದೆ, DK Shivakumar ಅವರು ಗೊತ್ತಿದೆ ಮತ್ತು ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತ ಅನೇಕ ಸಚಿವರಿಗೆ ಆ ಸತ್ಯ ಗೊತ್ತಿದೆ. ಆದ್ರೂ ಕೂಡ ಸಿಎಂ ಆಪ್ತ ವಲಯ ಮತ್ತು ಅನೇಕ ವಿಷಯ, ಅನೇಕ ರಾಜಕಾರಣಿಗಳು ಸಿಎಂ ಸಿದ್ದರಾಮಯ್ಯನವರು ಮುಂದುವರಿತಾರೆ, ಅವರು 5 ವರ್ಷಗಳ ಕಾಲ ಮುಂದುವರಿತಾರೆ, ಅವರು ದೇವರಾಜ ಅರಸು ಅವರ ಈ ರೆಕಾರ್ಡ್ ಬ್ರೇಕಿಂಗ್ ಮುಖ್ಯಮಂತ್ರಿ ಕಾಲ ಇದೆಯಲ್ಲ ಅದನ್ನು ಕೂಡ ಮುರಿತಾರೆ. ಹಾಗಾಗಿ ಸಿಎಂ ಕುರ್ಚಿ ಖಾಲಿ ಇಲ್ಲ, ಖಾಲಿ ಇಲ್ಲ, ಖಾಲಿ ಇಲ್ಲ ಅನ್ನುವ ಅನೇಕ ಘೋಷಣೆಗಳನ್ನು ಹೇಳ್ತಾ ಇದ್ದಾರೆ. ಈ ಎಲ್ಲ ಹಿನ್ನೆಲೆಯನ್ನು ನೋಡ್ತಾ ಇದ್ರೆ ನೋಡಿ, ಒಂದು ನಮ್ಮ ಈ ಸಂಚಿಕೆ ಹೆಡ್ಲೈನ್ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರು ನವೆಂಬರ್ ವೇಳೆಗೆ ತಮ್ಮ ಪಟ್ಟವನ್ನು ಬಿಟ್ಟುಕೊಡ್ತಾರೆ. ಅದೇ ವೇಳೆಗೆ ಈಗಿನ DCM ಆಗಿರುವಂತಹ ಶಿವಕುಮಾರ್ ಅವರು ಸಿಎಂ ಆಗಿ ಪದಗ್ರಹಣವನ್ನು ಹೊಂದ್ತಾರೆ. ಈ ಎರಡು ವಿಷಯ ಎಲ್ಲರಿಗೂ ಗೊತ್ತಿದೆ, ಇಡೀ ಕರ್ನಾಟಕದ ಎಲ್ಲ ಪತ್ರಕರ್ತರಿಗೂ ಗೊತ್ತಿದೆ ಮತ್ತು ದೊಡ್ಡ ದೊಡ್ಡ ರಾಜಕಾರಣಿಗಳ ವಿಷಯವನ್ನ ವಿಶ್ಲೇಷಣೆ ಮಾಡುವಂತ ಅನೇಕ ಪತ್ರಕರ್ತರಿಗೆ ಗೊತ್ತಿದೆ ಮತ್ತು ರಾಜಕಾರಣಿಗಳಿಗೆ ಗೊತ್ತಿದೆ ಮತ್ತು ಅನೇಕವರಿಗೂ ಗೊತ್ತಿದೆ. ಆದ್ರೂ ಕೂಡ ಸಿಎಂ ಆಪ್ತ ವಲಯ ಒಂದ್ ಕಡೆ ಏನೋ ಆಶಾಭಾವನೆಯನ್ನು ಹೊಂದಿದೆ. ಅದು ಏನಂದ್ರೆ, ಈ ಹಿಂದೆ ಆದಂತ ರಾಜಸ್ಥಾನ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಛತ್ತೀಸ್ಗಢ ಆಗಿರ್ಬೋದು, ಈ ಎಲ್ಲ ರಾಜ್ಯಗಳಲ್ಲೂ ಕೂಡ ಹೈಕಮಾಂಡ್ ಹೇಳಿದಂತೆ ನಡ್ಕೊಂಡಿಲ್ಲ. ಅಧಿಕಾರ ಹಂಚಿಕೆ ಒಪ್ಪಂದ ಎರಡು ರಾಜಕಾರಣಿಗಳ ಮಧ್ಯೆ ಆದ್ರೂ ಕೂಡ ಮೊದಲು ಅಧಿಕಾರವನ್ನು ಅನುಭವಿಸ್ತಾ ಇರುವಂತ ಒಬ್ಬ ಮುಖ್ಯಮಂತ್ರಿ ಕೊನೆಗೆ 2.5 ವರ್ಷಗಳ ಕಾಲದ ನಂತರ ತಮ್ಮ ನೆಕ್ಸ್ಟ್ ಬರುವಂತ ರಾಜಕಾರಣಿಗೆ ಅಧಿಕಾರವನ್ನು ಬಿಟ್ಕೊಟ್ಟಿಲ್ಲ. ಬಿಟ್ಕೊಟ್ಟಿಲ್ಲ ಅಂದ್ರೂ ಕೂಡ ಹೈಕಮಾಂಡ್ ಯಾವುದೇ ಮಧ್ಯಪ್ರವೇಶ ಮಾಡದೆ, ಯಾವುದೇ ನಿರ್ಣಯವನ್ನು ಕೈಗೊಳ್ಳದೆ ಆ ರಾಜ್ಯದ ಚುನಾವಣೆಯ ಸೋಲಾಯಿತು. ಇದರ ಮುಖ್ಯ ಉದ್ದೇಶ ಅಂದ್ರೆ ಯಾವ ಹೈಕಮಾಂಡ್ ಅಂದ್ರೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಇದೆಯಲ್ಲ, ಒಬ್ಬರನ್ನ ಮೊದಲು ಅವಧಿಗೆ ಮುಖ್ಯಮಂತ್ರಿ ಮಾಡಿದರೆ ಅವರನ್ನ ಬದಲಾವಣೆ ಮಾಡೋದಿಲ್ಲ. ಪಕ್ಷ ಬೇಕಾದ್ರೆ ಸೋಲಿ, ಪಕ್ಷ ಬೇಕಾದ್ರೆ ಮುಂದೆ ಮೂರು ಚುನಾವಣೆಯಲ್ಲಿ ಸೋದ್ರೂ ಕೂಡ ಒಮ್ಮೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಕೊಟ್ಟಂತ ಒಬ್ಬ ವ್ಯಕ್ತಿಗೆ ಮತ್ತೆ 2.5 ವರ್ಷಗಳ ಕಾಲದ ನಂತರ ಮುಖ್ಯಮಂತ್ರಿ ಬದಲಾವಣೆ ಮಾಡೋದಿಲ್ಲ. ಹಾಗಾಗಿ ಹೈಕಮಾಂಡ್ ತನ್ನ ಒಪ್ಪಂದ ಪ್ರಕಾರ ಮಾತನ್ನು ತಪ್ಪತ್ತೆ ಎನ್ನುವ ದೊಡ್ಡದಾದ ನಂಬಿಕೆ ಸಿಎಂ ಆಪ್ತ ವಲಯದಲ್ಲಿದೆ. ಹಾಗಾಗಿ 2.5 ವರ್ಷಗಳ ಕಾಲ ಅವಧಿ ಮುಗಿತಾ ಬಂದ್ರು, ನವೆಂಬರ್ ವೇಳೆಗೆ ಮುಗಿತಾ ಬಂದ್ರು, ಸಿದ್ದರಾಮಯ್ಯನವರ ಮುತ್ಸದಿತನವನ್ನ ನೋಡಿ ಅಥವಾ ಸಿದ್ದರಾಮಯ್ಯನವರ ಹಿರಿತನವನ್ನ ನೋಡಿ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ನೋಡಿ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡೋದಿಲ್ಲ ಎನ್ನುವ ಆಸೆ ಅಥವಾ ಭಾವನೆ ಸಿಎಂ ಆಪ್ತ ವಲಯಕ್ಕಿದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ DK Shivakumar ಅವರು ಮುಖ್ಯಮಂತ್ರಿ ಆಗಲ್ಲ, DK Shivakumar ಅವರು ಕೇವಲ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ. ಕೇವಲ ರಾಜ್ಯದ ರಾಜಕಾರಣಕ್ಕೆ ಸೀಮಿತವಾಗಿರುವಂತಹ DK Shivakumar ಅವರು ಈಗೀಗ ಅವರ ಬೆಳವಣಿಗೆ ನೋಡಿದ್ರೆ ಇಡೀ ರಾಷ್ಟ್ರ ರಾಜಕಾರಣಕ್ಕೆ ವ್ಯಾಪ್ತಿಯಾಗಿದೆ. ಹಾಗಿದ್ದಾಗ್ಲೂ ಕೂಡ ಹೈಕಮಾಂಡ್ ಈ ಹಿಂದೆ ತಪ್ಪಿದಂತ ಮಾತಿದೆಯಲ್ಲ, ರಾಜಸ್ಥಾನದಲ್ಲಾಗಿರ್ಬೋದು, ಮಧ್ಯಪ್ರದೇಶದಲ್ಲಾಗಿರ್ಬೋದು ಅಥವಾ ಛತ್ತೀಸ್ಗಢದಲ್ಲಾಗಿರ್ಬೋದು. ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಅವರನ್ನು ಮುಖ್ಯಮಂತ್ರಿ ಮಾಡ್ತು, ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ಅವರನ್ನು ಮುಖ್ಯಮಂತ್ರಿ ಮಾಡ್ತು. ಹೀಗೆ ಅವರಿಗೆ ಮುಖ್ಯಮಂತ್ರಿ ಪದವಿಯನ್ನು ಕೊಟ್ಟು ಆನಂತರ ಯಾವುದೇ ಬದಲಾವಣೆಗೆ ಅಥವಾ ಯಾವುದೇ ಗೊಂದಲಕ್ಕೆ, ಹೈಕಮಾಂಡ್ ಗೊಂದಲಕ್ಕೆ ಕೈ ಹಾಕಲಿಲ್ಲ. ಆ ನಂತರ ಆದಂತ ಬೆಳವಣಿಗೆ ಇದೆಯಲ್ಲ, ಅದು ಕಾಂಗ್ರೆಸ್ ಪಕ್ಷವನ್ನೇ ನೆಲಕಚ್ಚುವಂತೆ ಮಾಡಿತು. ಆದ್ರೂ ಕೂಡ ಕಾಂಗ್ರೆಸ್ ಮೊದಲು ಯಾರಿಗೆ ಮುಖ್ಯಮಂತ್ರಿ ಅವಧಿಯನ್ನು ಕೊಡುತ್ತಲ್ಲ, ಆನಂತರ ಅದನ್ನು ಬದಲಾವಣೆ ಮಾಡುವುದಿಲ್ಲ ಎನ್ನುವ ಗಾಢವಾದ ನಂಬಿಕೆ ಸಿಎಂ ಆಪ್ತ ವಲಯಕ್ಕಿದೆ. ಹೀಗಾಗಿ ಎಲ್ರಿಗೂ ಎಲ್ಲದೂ ಗೊತ್ತಿದ್ರು ಕೂಡ ಸಿದ್ದರಾಮಯ್ಯನವರಿಗೆ ತಾನು ಇಳಿತೇನೆ ಅಂತ ಗೊತ್ತು, DK Shivakumar ಅವರಿಗೆ ತಾನು ಮುಖ್ಯಮಂತ್ರಿ ಆಗ್ತೇನೆ ಅಂತ ಗೊತ್ತು. ಈ ಎರಡು ವಿಷಯ ಸಿಎಂ ಆಪ್ತ ವಲಯಕ್ಕೂ ಕೂಡ ಗೊತ್ತಿದ್ರು ಕೂಡ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಮೇಲೆ ದೊಡ್ಡದಾದ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಯಾರು? ಸಿಎಂ ಆಪ್ತ ವಲಯ. ಇಲ್ಲಿ ಒಂದು ವಿಷಯವನ್ನು ಗಮನಿಸಲೇಬೇಕಾಗತ್ತೆ. ಅದು ಯಾವ್ದಂದ್ರೆ, ಸಿದ್ದರಾಮಯ್ಯನವರು ಎಷ್ಟೇ ಹಠವಾದಿ ಆದ್ರೂ, ಎಷ್ಟೇ ದೊಡ್ಡ ಮುತ್ಸದಿ ಆದ್ರೂ ಕೂಡ ಕೊಟ್ಟ ಮಾತಿನಂತೆ ನಡ್ಕೊಳ್ತಾರೆ. ಒಂದ್ ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವರೇ ನೀವೇ ಮುಖ್ಯಮಂತ್ರಿಯಾಗಿ ಮುಂದುವರಿರಿ ಅಂದ್ರೂ ಕೂಡ ಅದಕ್ಕೆ ಸೊಪ್ಪು ಹಾಕಲ್ಲ. ಯಾಕಂದ್ರೆ ಅವರಿಗೆ ಮಾತಿಗೆ ನಿಲ್ಲುವಂತ ದೊಡ್ಡ ರಾಜಕಾರಣಿ ಯಾರಂದ್ರೆ ಅದು ಸಿದ್ದರಾಮಯ್ಯನವರು. ತನ್ನ ಕೊನೆಯ ಗಳಿಗೆಯಲ್ಲಿ, ತನ್ನ ಕೊನೆಯ ರಾಜಕೀಯ ಮುಸ್ಸಂಜೆಯಲ್ಲಿ ಸುಮ್ಮನೆ ಸುಮ್ಮನೆ ವಚನ ಭ್ರಷ್ಟತೆಯ ಹಿಂದೆ ಹೋಗಬಾರ್ದು, ನಾನು ಅಧಿಕಾರವನ್ನ DK Shivakumar ಅವರಿಗೆ ಕೊಟ್ಟಿಲ್ಲ ಅನ್ನುವ ಆಪದ ನನಗೆ ಬರಬಾರ್ದು. ಒಂದ್ ವೇಳೆ ಕೊಡದೆ ನಾನು 2028ರ ತನಕ ಮುಖ್ಯಮಂತ್ರಿ ಆಗಿದ್ರು ಕೂಡ, ಒಂದ್ ವೇಳೆ ಮುಂದಿನ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಪಕ್ಷ ಸೋತು ಅಂದ್ರೆ ಆ ಸೋಲಿನ ಅಪವಾದ, ಸೋಲಿನ ಹೊಣೆ ನನಗೆ ಬರ್ಬೇಕಾಗತ್ತೆ. ನನ್ನ ಕೊನೆಯ ರಾಜಕೀಯ ಮುಸ್ಸಂಜೆಯಲ್ಲಿ ಯಾವುದೇ ಕಾರಣಕ್ಕೂ ನಾನು ಮಾತಿಗೆ ತಪ್ಪಬಾರ್ದು ಎನ್ನುವ ಕಾರಣದಿಂದಾಗಿ ಸಿದ್ದರಾಮಯ್ಯನವರು ಸರಿಸುಮಾರು ನವೆಂಬರ್ 20ರ ವೇಳೆಗೆ ತನ್ನ ಪಟ್ಟವನ್ನ ಬಿಟ್ಕೊಡ್ತಾರೆ. ಉದ್ದೇಶ ಏನಂದ್ರೆ, ಅಂದ್ರೆ ಸಿಎಂ ಆಪ್ತ ವಲಯದ ಮುಖ್ಯ ಉದ್ದೇಶ ಏನಂದ್ರೆ, ಯಾವುದೇ ಕಾರಣಕ್ಕೂ DK Shivakumar ಅವರನ್ನ ಮುಖ್ಯಮಂತ್ರಿಯಾಗಿ ಪದೋನ್ನತಿಯನ್ನು ಕೊಡಬಾರ್ದು, ಪ್ರಮೋಷನ್ ಕೊಡಬಾರ್ದು. ಏನೇ ಹೆಚ್ಚು ಕಡಿಮೆ ಆಗಲಿ, ಅಭಿವೃದ್ಧಿ ಪಥದಲ್ಲಿ ಏನೇ ಕೊಂಚ ಹಿನ್ನಡೆಯಾದ್ರೂ ಪರವಾಗಿಲ್ಲ, ಅಥವಾ ಅನಾರೋಗ್ಯದ ಕಾರಣದಿಂದಾಗಿ ಸಿದ್ದರಾಮಯ್ಯನವರು ಮನ್ಸು ಮಾಡದಿದ್ರು ನಾವು ಅವರಿಗೆ ಮನ್ಸು ಮಾಡುವಂತೆ ಅಥವಾ ಅಧಿಕಾರದಲ್ಲಿ ಮುಂದುವರಿಯುವಂತೆ ನಾವು ಫೋರ್ಸ್ ಮಾಡ್ತೇವೆ ಅಥವಾ ಹುರಿದುಂಬಿಸ್ತೇವೆ. ಆದರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರ ಜಾಗದಲ್ಲಿ DK Shivakumar ಬಂದು ಕೂರಬಾರದು ಎನ್ನುವ ದೂರದೃಷ್ಟಿ ಅಥವಾ ದೊಡ್ಡ ಸಂಚಿದೆಯಲ್ಲ, ಆ ಸಂಚಿನ ಫಲಿತಾಂಶವಾಗಿ ಅದಕ್ಕೆ ಪೂರಕವಾಗಿ ನಿಂತದ್ದು ಯಾವುದಂದ್ರೆ ಅದು ಹೈಕಮಾಂಡ್. ಹೈಕಮಾಂಡ್ ಈ ಹಿಂದೆ ನಡೆದಂತ, ಈ ಹಿಂದೆ ಆದಂತ ಯಾವುದೇ ವಿಚಾರದಲ್ಲೂ ಕೂಡ ತನ್ನ ಮಾತಿನಂತೆ ನಡ್ಕೊಂಡಿಲ್ಲ. ತನ್ನ ಮಾತಿನಂತೆ ಅಧಿಕಾರ ಹಂಚಿಕೆ ಒಪ್ಪಂದ ಪ್ರಕಾರ ತಾನು ಕೊಟ್ಟಂತ ಮಾತಿನಂತೆ ಅಧಿಕಾರ ಹಂಚಿಕೆ ಮಾಡಲಿಲ್ಲ. ಹಾಗಾಗಿ ಸಿಎಂ ಆಪ್ತ ವಲಯಕ್ಕೆ ಒಂದು ದೊಡ್ಡ ನಂಬಿಕೆ ಇದೆ, ಹೈಕಮಾಂಡ್ ತನ್ನ ಮಾತನ್ನು ಮುರಿಯುತ್ತೆ, ಸಿದ್ದರಾಮಯ್ಯನವರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸುತ್ತೆ. ಈಗೇನಾದ್ರೂ ಆದ್ರೆ ಸಿಎಂ ಆಪ್ತ ವಲಯಕ್ಕೆ ಒಳ್ಳೇದಾಗುತ್ತೆ, ಸಿಎಂ ಆಪ್ತ ವಲಯ ಖುಷಿಯಾಗತ್ತೆ. ಆದರೆ ಮುಂದೆ ಆಗುವಂತ ಅನಾಹುತಗಳಿಗೆ ಹೈಕಮಾಂಡ್ ಮತ್ತು ಸಿದ್ದರಾಮಯ್ಯವರು ತಲೆ ಕೊಡಬೇಕಾಗಿ ಬರಬೇಕಾಗತ್ತೆ ಎನ್ನುವ ದೊಡ್ಡ ಯೋಚನೆ ಕೂಡ ಸಿದ್ದರಾಮಯ್ಯನವರಿಗೆ ಗೊತ್ತಿದೆ. ಯಾಕಂದ್ರೆ ಸಿದ್ದರಾಮಯ್ಯವರು ದೊಡ್ಡ ರಾಜಕಾರಣಿ, ಮುತ್ಸದಿ ಮತ್ತು ಆರ್ಥಿಕ ತಜ್ಞ ಮತ್ತು ಅವರು ಸ್ವತಃ ಲಾಯರ್ ಆಗಿರೋದ್ರಿಂದ ಮುಂದೆ ಏನೆಲ್ಲ ಆಗ್ಬೋದು, ತನ್ನಿಂದ ಪಕ್ಷಕ್ಕೆ ಯಾವುದೇ ಹಿನ್ನಡೆ ಆಗಬಾರ್ದು, ಮುಜುಗರ ಆಗಬಾರ್ದು. ಮತ್ತು DK Shivakumar ಅವರು ಕೂಡ ರಾಜ್ಯಾದ್ಯಂತ ಸಂಚರಿಸಿ ಪಕ್ಷವನ್ನು ಸಂಘಟನೆ ಮಾಡಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ಅಧಿಕಾರ ಹೋಗ್ಲಿ ಎನ್ನುವ ದೃಷ್ಟಿಯಿಂದ ಅಥವಾ ಒಳ್ಳೆಯ ಮನಸ್ಸಿನಿಂದ ಸ್ವತಃ ಸಿದ್ದರಾಮಯ್ಯನವರೇ ಹೈಕಮಾಂಡ್ ಹೇಳುವ ಮೊದಲೇ ನಿರ್ಗಮನವನ್ನು ಮಾಡ್ತಾರೆ ಎನ್ನುವ ದೊಡ್ಡ ನಂಬಿಕೆ ಈಗ ಕರ್ನಾಟಕದ ಜನತೆಗೆ ಮತ್ತು DK Shivakumar ಅವರಿಗಿದೆ. ಹಾಗಾಗಿ ಇಲ್ಲಿ ಹರಿದಾಡ್ತಿರುವಂತ ಸುದ್ದಿ ಇದೆಯಲ್ಲ, ಅದು ಯಾವುದು ಸುಳ್ಳಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ಒಮ್ಮೆ ಆಪರೇಷನ್ ಕಮಲ ಅಂತ ಹೇಳ್ಕೊಂಡಾಗ ಅಥವಾ 17 MLAಗಳು ಬಿಜೆಪಿ ಈಗ ಸೇರಿದಾಗ, ಕಾಂಗ್ರೆಸ್ ಮತ್ತು JDS ಇಂದ 17 MLAಗಳು ಬಿಜೆಪಿಗೆ ಸೇರ್ತಾರೆ, ಬಿಜೆಪಿ ಸೇರ್ತಾರೆ ಎನ್ನುವ ಊಹಾಪೋಹದ ಸುದ್ದಿ ಇದ್ರೂ ಕೂಡ ಎಲ್ಲ ರಾಜಕಾರಣಿಗಳು ಹೇಳಿದ್ ಒಂದೇ, ಇಲ್ಲ, ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಒಳ್ಳೆ ಸರ್ಕಾರ ನಡೀತಾ ಇದೆ, ಕಾಂಗ್ರೆಸ್ ಮತ್ತು JDS alliance ಆಗಿ ಒಳ್ಳೆ ಸರ್ಕಾರವನ್ನು ಮಾಡ್ತಾ ಇದೆ, ಯಾವುದೇ ಕಾರಣಕ್ಕೂ 17 MLAಗಳು ಕಾಂಗ್ರೆಸ್ ಮತ್ತು JDS ಪಕ್ಷವನ್ನು ಬಿಟ್ಟು ಬಿಜೆಪಿಗೆ ಸೇರಲ್ಲ ಅನ್ನುವ ಅನೇಕ ಕ್ಲಾರಿಫಿಕೇಶನ್ ಕೊಟ್ಟರು ಕೂಡ ಕೊನೆಯ ಗಳಿಗೆಯಲ್ಲಿ ಮಾಧ್ಯಮದಲ್ಲೂ ಹೇಳಿದಂತೆ ಅವರು ಮುಂಬೈಗೆ ಹೋಗ್ತಾರೆ, ಮುಂಬೈಯಲ್ಲಿ ರೆಸಾರ್ಟ್ ಅಲ್ಲಿ ಇರ್ತಾರೆ, ಹಾಗಾಗಿ 17 MLA resign ಮಾಡಿ ಅವರು ಬಿಜೆಪಿ ಸಪೋರ್ಟ್ ಮಾಡ್ತಾರೆ ಅನ್ನುವ ದೊಡ್ಡ ಸುದ್ದಿ ಕೊಟ್ಟರು ಕೂಡ ಯಾರು ನಂಬಲಿಲ್ಲ. ಹಾಗಾಗಿ ಎಲ್ಲಾ ವಿಷಯಗಳು ಕೂಡ ಮಾಧ್ಯಮ ಮಿತ್ರರಿಗೆ ಗೊತ್ತೇ ಇರುತ್ತೆ. ಮಾಧ್ಯಮದವರು ಏನಾದರೂ ಒಂದು ಸುಳಿವು ಕೊಟ್ರೆ ಅದಕ್ಕೆ ಹಿನ್ನೆಲೆ ಇರುತ್ತೆ ಮತ್ತು ದೊಡ್ಡದಾದಂಥ ವಿಷಯ ಇದ್ದೇ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಿಎಂ ಸಿದ್ದರಾಮಯ್ಯನವರು ನವೆಂಬರ್ 20ರ ನಂತರ ಮುಖ್ಯಮಂತ್ರಿ ಆಗುವ ಆಸೆಯನ್ನು ಹೊಂದಿಲ್ಲ ಅನ್ನೋದು ಈಗ ಸ್ಫೋಟಗೊಂಡ ಮಾಹಿತಿ. ಜೊತೆಗೆ ಅದೇ ವೇಳೆಗೆ ಈಗಿನ DCM ಆಗಿರುವಂತಹ ಸಿದ್ದರಾಮಯ್ಯನವರ ವಿರೋಧಿಯಾದಂತಹ ಅಥವಾ ಸಿದ್ದರಾಮಯ್ಯನವರ ಸಂಪುಟದಲ್ಲಿ DCM ಆಗಿರುವಂತಹ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪದೋನ್ನತಿಯನ್ನು ಹೊಂದ್ತಾರೆ ಅನ್ನೋದು ಸದ್ಯಕ್ಕೆ ತಿಳಿದಿರುವಂತಹ ಮಾಹಿತಿ. ಯಾಕಂದ್ರೆ ಅವರ ಹಾವಭಾವ ಮತ್ತು ವಾಕ್ಚಾತುರ್ಯ ಎಲ್ಲವನ್ನ ನೋಡ್ತಾ ಇದ್ರೆ ನವೆಂಬರ್ ವೇಳೆಗೆ DK Shivakumar ಅವರು ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನ ಹೊಂದ್ತಾರೆ ಮತ್ತು ಆ ಮೂಲಕ ಸಿಎಂ ಆಪ್ತ ವಲಯಕ್ಕೆ ದೊಡ್ಡ ಶಾಕ್ ಅನ್ನು ನೀಡ್ತಾರೆ ಅನ್ನೋದು ಈಗಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.